ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ, ಜಸ್ಟ್ ನಾನು ಸ್ನಾನ ಪೂಜೆ ಮುಗಿಸ್ಕೊಂಬಂದು ಬ್ಲಾಗ್ ಶುರು ಮಾಡೀನಿ ನೋಡ್ರಿ. ಹಾಂ, ಇನ್ನು ಸಿದ್ದಂದು ಸ್ಕೂಲ್ ಚಾಲು ಆಗೈತೆ, ಅವನು ಸ್ಕೂಲಿಗೆ ಹೋದ ಮತ್ತು ಧೀರಜ ನಮ್ಮ ಮನೆಯವರು ಇಬ್ಬರು ಹೋದರು. ಸೊ ಹೀಗಾಗಿ ನಾನು ಪಟ ಪಟ ಎಲ್ಲ ಮಾರ್ನಿಂಗ್ ರೂಟೀನ ಇನ್ನಂತೂ ಜಲ್ದಿನ ಆಗ್ತೈತಿ. ಇನ್ನು ಯೋಗ ಕ್ಲಾಸ್ ಶುರು ಮಾಡಿಲ್ಲ ರೀ. ಈಗ ಜಸ್ಟ್ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಕೆಲಸ ಶುರು ಮಾಡೀನಿ ನೋಡ್ರಿ. ಇನ್ನು ಪೂಜೆನೂ ಆಗೈತಿ, ಜಸ್ಟ್ ತೋರಿಸ್ತೀನಿ ತಡ್ರಿ. ಸ್ವಲ್ಪ ಫ್ಲ್ಯಾಶ್ ಬರ್ತೈತಿ ಅಷ್ಟೈದು. ಪೂಜೆನೂ ಆಗೈತಿ ನೋಡ್ರಿ. ಕತ್ಲ ಕತ್ಲ ಬರಾಕತೈತಿ ವಿಡಿಯೋ, ಯಾಕೋ ಗೊತ್ತಿಲ್ಲ. ಸೊ ಇಲ್ಲ ಅಂದ್ರೆ ಸ್ವಲ್ಪ ಮಳೆ ಮೋಡದಂಗೆ ಆಗೈತೆ ನೋಡ್ರಿ. ಸೊ ಅಡುಗೆ ಮನ್ಯಾಗ ನಿಂತಾರ, ನಾ ಲೈಟ್ ಹಚ್ಚೀನಿ ಅಂದ್ರೂ ಕತ್ಲ ಕತ್ಲನ ಬರಾಕತೈತಿ ನೋಡ್ರಿ. ಸೊ ಸ್ನಾನ ಮಾಡಿ ಪೂಜೆ ಎಲ್ಲ ಆತಿನ ನಾನು ತಿಂಡಿ ತಿನ್ಬೇಕು. ಹಾಗೆ ನಾನು ಕುಕ್ಕರ್ ಇಟ್ಟಿದ್ದೆ ಅನ್ನಕ್ಕೆ. ಸೊ ಅನ್ನನೂ ಆಗೈತಿ. ಇನ್ನು ತಿಂಡಿ ಬಂದು ತಿನ್ಬೇಕು. ಇನ್ನು ರೊಟ್ಟಿ ಮಾಡ್ಬೇಕು ಅಂತ ಅಂದ್ಕೊಂಡಿನಿ ಮಧ್ಯಾಹ್ನಕ್ಕೆ. ಇನ್ನು ಹೆಸರು ಕಾಳು ಪಲ್ಯ ಮಾಡ್ತೀನಿ. ಒಂದಿಷ್ಟು ಮೊಳಕೆ ಬಡಿಸಿದ್ದೆ, ಒಂದಿಷ್ಟು ನೆನೆ ನೆನೆಸಿ ಹಿಂಗೆ ಇಟ್ಟಿರ್ತೀನಿ. ಸೊ ಇವನ್ನ ರೊಟ್ಟಿಗೆ ಮತ್ತು ಚಪಾತಿಗೆ ಪೂರಿಗೂ ತಿಂತಾರೆ ಒಬ್ಬೊಬ್ರು, ಕೆಲವೊಬ್ರು ಮೂರು ಮೂರಕ್ಕೂ ಆಗಿರಬೇಕು ಅನ್ನಕ್ಕೆ ಚಟ್ ಪೂರಿಗೆ ಚಪಾತಿಗೆ ಸಾರಿ ಚಟ್ನಿ ಅಂತೀನಿ ನೋಡ್ರಿ. ಸೊ ಆ ರೀತಿ ಎಲ್ಲ ಎಲ್ಲದಕ್ಕೂ ಆಗಿರ್ಬೇಕು. ಆ ರೀತಿ ಒಂದು ನಾನು ಗ್ರೇವಿ ಮಾಡಕತ್ತೀನಿ. ಹೆಸರು ಕಾಳು ಗ್ರೇವಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಸೊ ನೆನೆಸಿಟ್ಟಿದ್ದೇನೆ, ಒಂದು ಎರಡು ಸಿಟಿ ಕೂಗಿಸ್ಕೊತೀನಿ. ಅದನ್ನು ಪಲ್ಯ ಹೆಂಗೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಇನ್ನು ತಿಂಡಿಗೆ ಅಂತಂದು ಹೇಳಿ ಬೆಳಗ್ಗೆ ನಾನು ತಡ್ರಿ ಟ್ರೈಪಾಡಿಗೆನ ಹಾಕ್ಬಿಡ್ತೀನಿ. ಕೈಯಾಗ ಆ್ಯಕ್ಚುಲಿ ಕೈಯಾಗ ಹಿಡ್ಕೊಂಡು ಮಾಡ ಮಾತಾಡಕತ್ತಿದ್ದೆ, ಮತ್ತು ಹಿಂಗಾಗಿ ಮತ್ತೆ ಟ್ರೈಪಾಡಿಗೆ ಹಾಕ್ಬಿಟ್ಟೆ. ಒಂದ್ಸತಿ ಏನಾಗ್ತದೆ, ನಮ್ಮ ಸಿದ್ದು ಮೇಲೆ ಕೆಳಗೆ ಮಾಡಿಬಿಡ್ತಾನೆ. ನಾನು ಕರೆಕ್ಟ್ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ ಬ್ಲಾಗಿಗೆ ಮತ್ತು ಏನಾದರೂ ಶಾರ್ಟ್ ವಿಡಿಯೋ ತೆಗಿಬೇಕಿತ್ತು ಅಂತ ಆ ರೀತಿ ಎಲ್ಲ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ತೋರಿಸಿದ್ದು ಮಂಡಕ್ಕಿ ಮಾಡಿದ್ದೆ ನೋಡ್ರಿ, ಸೂಸ್ಲ ಅಂತೀವಲ್ಲ ನಾವು. ಸೊ ನಾನು ತಿಂಡಿ ತಿನ್ಬೇಕು ಈಗ. ತಿಂಡಿ ತಿಂದು ಫಸ್ಟ್ ಏನು ಮಾಡ್ತೀನಿ, ಈಗ ಅನ್ನದಂತೂ ಕುಕ್ಕರ್ ಆಗೈತಲ್ಲ. ಸೊ ಈಗ ಇದನ್ನು ಎರಡು ಜೊತೆಗೆ ಇಡಬೇಕು ಅಂತಂದ್ರೆ ಇದು ಪಾತ್ರೆ ಒಂದು ಸ್ವಲ್ಪ ದೊಡ್ಡದು, ಮತ್ತು ಇನ್ನೊಂದು ಕುಕ್ಕರು, ಮತ್ತು ಇದು ಸ್ವಲ್ಪ ಗ್ರೇವಿ ಮಾಡ್ಕೋಬೇಕಲ್ರಿ. ಇದು ಜಾಸ್ತಿ ನೀರು ಹಾಕಿದ್ರೆ ಮತ್ತೆಲ್ಲ ಹೊರಗಡೆ ಬೀಳ್ತತಿ ಅಂತಂದು ಹೇಳಿ ನಾನು ಅನ್ನ ಸಪ್ರೇಟ್ ಮಾಡತ್ತೀನಿ. ಮತ್ತು ಇದನ್ನು ಬೇರೆ ನೋಡ್ತೀನಿ, ಡೈರೆಕ್ಟಾಗಿ ಕುದಿಸ್ಕೋಬೇಕಾ ಏನೋ ನೋಡಿ ಇದನ್ನು ಕುದಿಸ್ಕೋತೀನಿ. ಜಸ್ಟ್ ಇಷ್ಟು ನೆನೆ ಇಟ್ಟಿದ್ದೆ, ನೀವು ರಾತ್ರಿ ನೆನೆ ಇಟ್ಟು ಬೆಳಗ್ಗೆನ ಮಾಡ್ಬೋದು. ಇಲ್ಲ ನಸಕ್ನಾಗ ಎದ್ರಿ ಅಂದರೆ ನಾನು ನಸಕ್ನಾಗ ಒಂದು ಎರಡು ಮೂರು ತಾಸು ನೆಂದ್ರೆ ಬೇಗ ಕುದಿತಾವು ಮತ್ತು ಪಲ್ಯನೂ ರುಚಿ ಆಕತಿ. ಸೊ ಇದನ್ನು ತೆಗೆದು ಇವಾಗ ಅದು ಇಡ್ತೀನಿ. ಸೊ ಅಲ್ಲಿ ತನಕ ನಾನು ತಿಂಡಿ ತಿಂದು ಮತ್ತು ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ಸ್ವಲ್ಪ ಬಿಸಿ ಮಾಡ್ಕೋಬೇಕು ನಾನು. ಈ ಮಂಡಕ್ಕಿ ಆಯ್ತು ಮತ್ತು ಅವಲಕ್ಕಿನೇ ಆಯ್ತು. ನಾನು ಸೂಸ್ಲ ಸೂಸ್ಲ ಅಂತಾರಲ್ಲ, ಇಲ್ಲ ಕೌಸಿದ್ದು ಕಾಂದ ಪೋಹ ಅಂತಾರಲ್ಲ, ಕೌಸಿದ್ದು ಅವಲಕ್ಕಿ ಮಾಡ್ಬೇಕಂದ್ರೆ ಏನು ಮಾಡ್ತೀನಿ ಅಂದ್ರೆ ಮಿಕ್ಸ್ ಮಾಡಿರ್ತೀನಲ್ಲ ರೀ ಒಗ್ಗರಣೆಗೆ, ಅವನ್ನ ಬಿಸಿ ಮಾಡ್ದಂಗೆ ತೆಗೆದು ಇಟ್ಕೊಂಡ್ವಿ ಅಂದ್ರೆ ಇದನ್ನ ಬಿಸಿ ಮಾಡ್ಕೊಂತೀವಿ ಅಂದ್ರೆ ಫ್ರೆಶ್ ಅನ್ನಿಸ್ತತಿ. ನಾವು ಎಲ್ಲ ಕೂಡ ಬಿಸಿ ಮಾಡಿಟ್ಟು ನಾವು ಆಮೇಲೆ ತಿನ್ನೋಕೆ ಹೋದರೆ ಅವು ತಿನ್ನೋಕೆ ಬರೋಂಗಿಲ್ಲ, ಒಂಥರ ಇದು ಆದಂಗೆ ಆಗಿಬಿಡ್ತಾವೆ. ಯಾಕಂದ್ರೆ ನಾನು ಒಂದೊಂದು ಸತಿ ತಿಂಡಿ ತಿಂತೀನಿ, ಒಂದೊಂದು ಸತಿ ಲೇಟಾಗೆಲ್ಲ ತಿಂದ್ಬಿಡ್ತೀನಿ. ಸೊ ಹೀಗಾಗಿ ಒಂದು ಸ್ವಲ್ಪ ತೆಗೆದು ಇಟ್ಕೊಂಡಿನಿ. ಸಿದ್ದು ಬಂದರೆ ನೋಡೋಣ, ಅವ್ನಿಗೂ ಒಂದು ಸ್ವಲ್ಪ ಬಿಸಿ ಮಾಡಿಕೊಟ್ರೆ ತಿಂತಾನೇನೋ ಗೊತ್ತಿಲ್ಲ. ಸೊ ಇಷ್ಟು ತೆಗೆದು ಇಟ್ಕೊಂಡಿದ್ದೆ. ಇನ್ನು ನಮ್ಮ ಮನೆಯವ್ರಿಗೆ ಮತ್ತು ಬೇರೆಯವ್ರಿಗೆ ಬಿಸಿ ಮಾಡಿ ಕೊಟ್ಟಿದ್ದೆ. ಸೊ ನಾನು ಇವಾಗ ಬಿಸಿ ಮಾಡಿಕೊಂಡು ಒಗ್ಗರಣೆಗೆಲ್ಲ ಫುಲ್ಲು ನೆನೆಸಿದ್ದು ಕಲಿಸ್ಕೊಂಡಿರ್ತೀನಲ್ಲ, ಅದನ್ನು ತೆಗೆದಿಟ್ಟಿರ್ತೀನಿ ನೋಡಿರಿ ನಾನು. ಸೊ ಅದು ಒಂದು ಇನ್ನು ಬಾಣಲಿ ಇನ್ನೂ ಹಂಗೆ ಐತಿ ನೋಡ್ರಿ ಅದ. ಅದ್ರೊಳಗೆ ಈಗ ಬಿಸಿ ಮಾಡಿಕೊಂಡು ತಿಂಡಿ ತಿಂತೀನಿ ಫಸ್ಟು. ತಿಂಡಿ ತಿಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಹೆಸರು ಕಾಳು ಇಟ್ಕೊಂಡಿನಿ ನೋಡ್ರಿ ಇಲ್ಲಿ ಕುದಿಯಾಗ ಒಂದು ಎರಡು ಮೂರು ಸೀಟಿ ಎರಡು ಸೀಟಿ ಕುದಿಸ್ಕೊಂಡ್ರು ಸಾಕು. ಯಾಕಂದ್ರೆ ನಿನ್ನೆ ನೆನೆಯಕ್ಕಿಟ್ಟಿದ್ವಲ್ಲ, ನೆನೆಯಕ್ಕಿಟ್ಟಿದ್ದು ಬೇಗನೆ ಕುದ್ಬಿಡ್ತಾವೆ. ಹಂಗೆ ಈರುಳ್ಳಿ ಟೊಮೆಟೊ ಹೆಚ್ಚಿ ಇಟ್ಕೊಂಡಿನಿ ನಾನು. ಒಂದು ಸ್ವಲ್ಪ ಮಂಡಕ್ಕಿನೂ ತಿಂದೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿದ್ದು, ಖಾರ ಖಾರ ಆಗಿತ್ತು. ಸೊ ಈ ಪಲ್ಯಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಏನು ರುಬ್ಬಿಟ್ಕೊಂಡಿರ್ತೀನಲ್ರಿ, ಟೇಚ ಅಂತೀವಲ್ಲ ನಾವು, ಅದನ್ನು ಹಾಕಾಕಿದ್ದೀನಿ. ಅದ್ರೊಳಗನ ಉಪ್ಪು ಮತ್ತು ಸಾರಿ ಸ್ವಲ್ಪ ಉಪ್ಪನ್ನ ಹಾಕಿರ್ತೀನಿ. ಹುರಿದ ಮೇಲೆ ಉಪ್ಪು ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರ್ತೀವಲ್ಲ, ಸೊ ಅದು ಐತಿ, ಹಿಂಗಾಗಿ ಅದನ್ನು ಹಾಕ್ತೀನಿ. ಮಸ್ತ್ ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ರುಬ್ಬಿ ಇಟ್ಕೊಂಡಿರ್ತೀನಿ ನಾನು. ಒಂದು ಮೂರು ನಾಲ್ಕು ದಿನ ಆದಮೇಲೆ ಮತ್ತೊಂದು ಸ್ವಲ್ಪ ರುಬ್ಕೊಳ್ಳೋದು ಹಿಂಗೆ ಇಟ್ಟಿರ್ತೀನಿ. ಸೊ ಅದನ್ನು ಇಟ್ಟಿನಿ. ಇನ್ನು ಒಗ್ಗರಣೆ ಹಾಕಬೇಕಾದ್ರೆ ಹೆಂಗೆ ಹೆಂಗೆ ಹಾಕ್ತೀನಿ, ಇನ್ನೊಂದು ಥರನೂ ಮಾಡ್ತೀನಿ. ಮಸಾಲೆ ಖಾರ ಹಾಕಿ ಮಾಡ್ತೀನಿ, ಮತ್ತು ಒಣ ಖಾರ ಹಾಕಿನೂ ಮಾಡ್ತೀನಿ. ಇವತ್ತು ಈ ಥರ ಮಾಡಕತ್ತೀನಿ. ಒಂದಿಷ್ಟು ಕುದಿಲಿ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಅಲ್ಲಿ ತನಕ ಅಂದ್ರೆ ಬಟ್ಟೆ ಒಣ ಹಾಕ್ಕೊಂಡು ಬರ್ತೀನಿ. ಒಂದಿಷ್ಟು ಸಾಕ್ಸ್ ಅವೆಲ್ಲ ತೊಳೆದು ಹಾಕ್ಕೊಂಡಿದ್ದೆಲ್ಲ, ಸೊ ಅವನ್ನೆಲ್ಲ ಇಟ್ಟಿದ್ದೆ. ಸೊ ಅವನ್ನೆಲ್ಲ ಒಣ ಹಾಕ್ಕೊಂಡು ಬರ್ತೀನಿ. ಈಗ ಹೆಸರು ಕಾಳು ಒಂದು ಮೂರು ಸೀಟಿ ಅಷ್ಟೇ ಕುದಿಸ್ಕೊಂಡೆ ನೋಡ್ರಿ. ಮಸ್ತಾಗಿ ಕುದ್ದೆಲ್ಲ ಇದು ಆಗ್ಯಾವು. ಸೊ ಇಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾಯಕ್ಕೂ ಇಟ್ಕೊಂಡೀನಿ ನೋಡ್ರಿ ಆಲ್ರೆಡಿ. ಈಗ ಒಂದು ಸ್ವಲ್ಪ ರೆಸಿಪಿ ತೋರಿಸ್ತೀನಿ. ಎಣ್ಣೆ ಇದಕ್ಕೆ ಒಗ್ಗರಣೆಗೆ ಮೇನ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಸಾಸಿವೆ ಹಾಕ್ಕೊಳ್ಳಂಗಿಲ್ಲ, ಬರೀ ಜೀರಿಗೆ ಅಷ್ಟೇ ಹಾಕೋತೀನಿ ರೀ. ಸೊ ಇಲ್ಲಿ ಒಗ್ಗರಣೆ ಈರುಳ್ಳಿ ಟೊಮೆಟೊ ಮತ್ತು ಸಾಸಿವೆ, ಇದು ಸಾರಿ ಜೀರಿಗೆ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡೀನಿ ನೋಡಿರಿ ಒಗ್ಗರಣೆಗೆ. ತೋರಿಸ್ತೀನಿ ನೋಡ್ರಿ ಒಗ್ಗರಣೆ ಎಷ್ಟು ಮಸ್ತಾಗಿ ಇಷ್ಟು ಹಾಕ್ಕೊಂಡೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಲ್ಲ, ಹೀಗಾಗಿ ಈಗ ಸ್ವಲ್ಪ ಬೇಯಲಿ ಇದು. ಸ್ವಲ್ಪ ಉಪ್ಪು, ಯಾಕಂದರೆ ಹೆಸ್ರು ಕಾಳಿನಾಗ ಉಪ್ಪು ಹಾಕ್ಕೊಂಡಿನಲ್ರಿ, ಹಿಂಗಾಗಿ ಇಲ್ಲಿ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ.
ಎರಡು ನಿಮಿಷ ಬೇಯಲಿ. ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ ಕಡಾಯಿ. ಕರೆ ಹೇಳ್ಬೇಕಂದ್ರೆ ಅಡುಗೆ ಮಾಡಕ್ಕೆ ಮಜಾ ಅನಿಸ್ತತಿ. ಹೆಸ್ರು ಕಾಳು ಹಾಕ್ಕೊಂಡು ನೋಡ್ರಿ, ಉಪ್ಪುನ ಹಾಕ್ಕೊಂಡಿನಾರ ನೋಡಿಕೊಂಡು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಮನ್ಯಾಗ ಮಾಡಿದ್ದೆ ಗರಂ ಮಸಾಲ ಹಾಕೋತೀನಿ ನೋಡ್ರಿ. ಇದಕ್ಕೆ ಬೇಕಂದ್ರೆ ನಮಗೆ ಗ್ರೇವಿ ಇನ್ನೂ ಸ್ವಲ್ಪ ಬೇಕು ಅಂತಂದ್ರೆ ಕಾಯಿ ತುರಿನೂ ರುಬ್ಬ ಹಾಕ್ಕೋಬೋದು. ಮಸ್ತ್ ಅಂದ್ರೆ ಮಸ್ತ್ ಆಕತ್ತೆ ಅದು. ಸ್ವಲ್ಪ ಮನ್ಯಾಗ ಮಾಡಿದ ಗರಂ ಮಸಾಲ ಹಾಕೋತೀನಿ. ಹಿಂಗೆ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಗಟ್ಟಿ ಅನ್ಸಾಕತ್ತೈತಿ ನನಗೆ. ಕುದಿಬೇಕಲ್ರಿ, ಒಂದು ಐದು ನಿಮಿಷ ಕುದಿಸ್ಬೇಕು ಇದನ್ನ. ಈಗ ನನಗೆ ಒಂದು ಸ್ವಲ್ಪ ಗಟ್ಟಿ ಅನ್ಸಾಕತ್ತೈತಿ, ಒಂದು ಸ್ವಲ್ಪ ನೀರು ಹಾಕೋತೀನಿ. ಪಾತ್ರೆ ಮಸ್ತಾಗಿ ಒಂದು ಐದು ನಿಮಿಷ ಇದನ್ನ ಕುದಿಸ್ಕೊತೀನಿ ನೋಡ್ರಿ. ಇಟ್ಟೀನಿ ನೋಡ್ರಿ ಹೆಸ್ರು ಕಾಳು ಪಲ್ಯ. ಈಗ ಒಂದು ಐದು ನಿಮಿಷ ಕುದಿಸ್ಕೊಂಡ್ವಿ ಅಂದ್ರೆ ಹೆಸ್ರು ಕಾಳು ಪಲ್ಯ ರೆಡಿ ಆಯ್ತು. ಹಂಗೆ ನಾನು ರೊಟ್ಟಿ ಮಾಡಿಬಿಡ್ತೀನಿ. ಮನೆಯವ್ರು ಬಂದಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ಸಿದ್ದನೂ ರೊಟ್ಟಿ ತಿಂತಾನಲ್ರಿ, ಹೀಗಾಗಿ ಹಾಂ ರೊಟ್ಟಿ ಮಾಡ್ತೀನಿ. ಈಗ ಇಷ್ಟ ಆಯ್ತು ನೋಡ್ರಿ, ಅನ್ನನೂ ಆಯ್ತು. ಸ್ವಲ್ಪ ಅನ್ನ ಇಷ್ಟ ಮಾಡಿ ಇಟ್ಕೊಂಡು ಮೂರು ಜನರಿಗೆ ಇಷ್ಟ ಗ್ರೇವಿ, ರೊಟ್ಟಿಗೆ ಮತ್ತು ಅನ್ನಕ್ಕೆ ಮೊಸರು ಐತಿ, ಸಾಕಾಕತಿ ಇಷ್ಟು. ನಮ್ಮ ಕಡೆಗೆ ಹೆಂಗಂದ್ರೆ ಉತ್ತರ ಕರ್ನಾಟಕದ ಕಡೆಗೆ ಈ ರೀತಿ ಹಲಸಂದಿ ಕಾಳು ಗ್ರೇವಿ ಮತ್ತು ಹೆಸರು ಕಾಳು ಮತ್ತು ಅದು ಬಟಾಣಿ, ಈ ರೀತಿ ಎಲ್ಲ ಗ್ರೇವಿಗಳಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ ನೋಡಿರಿ. ಕುದಿಸಿ ಮಾಡೋದು ಮತ್ತು ಮೊಳಕೆ ಕಟ್ಟಿ ಮಾಡೋದು ಅವನು ಬೇರೆ ಮಾಡ್ತಾರೆ. ಅವನು ಒಂದು ಸ್ವಲ್ಪ ಇಟ್ಟಿನಿ ನಾನು, ಮೊಳಕೆ ಕಟ್ಟಿದ್ವೆಲ್ಲ ಇಟ್ಟಿನಲ್ಲ, ಈ ರೀತಿ ಮೊಳಕೆನೇ ಒಡೆಸಿಟ್ಟೆ ನೋಡಿರಿ. ಯಾಕಂದ್ರೆ ಸ್ವಲ್ಪ ಹಾಕಿಟ್ಟಿದ್ದೀನಿ. ಮತ್ತು ಏನಾದರೂ ಸಿದ್ದುಗೆ ಏನಾದರೂ ಮಾಡಿಕೊಡ್ಬೇಕಾದ್ರೆ ಮತ್ತು ನಮ್ಮ ಮನೆಯವ್ರಿಗೆ ಏನಾದರೂ ಸಲಾಡ್ ತಿಂತೀನಿ ಅಂದ್ರೆ ಇರಲಿ ಅಂತಂದು ಹೇಳಿ ಅಡ್ವಾನ್ಸಾಗಿ ಈ ರೀತಿ ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ಮೊಸರು ದಾಲ್ ಒಂದು ಇದೇ ರೀತಿ ಮಾಡ್ತೀನಿ ಗ್ರೇವಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡಿರಿ. ಮೊಸರು ಇದ್ರ ಜೊತೆಗೆ ಶೇಂಗಾ ಚಟ್ನಿ ಮತ್ತು ಉಪ್ಪಿನಕಾಯಿ ಅಷ್ಟಿದ್ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಊಟ ಆಕತಿ. ಹ್ಞೂ ಹೋಪ್ಸೋ ಇಷ್ಟಿತ್ತು ನೋಡಿರಿ ಮಾರ್ನಿಂಗ್ ರೂಟೀನ, ಮಧ್ಯಾಹ್ನದ ರೂಟೀನ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡು ನೋಡಿರಿ. ಇಷ್ಟ ಆಗಿತ್ತು ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಸಣ್ಣ ವ್ಲಾಗ್ ಇತ್ತು ರೀ, ಜಸ್ಟ್ ಮಾರ್ನಿಂಗ್ ರುಟೀನ್ ಏನಂತದ ಶೇರ್ ಮಾಡ್ಕೊಳ್ಳೋದಿದ್ದಿದ್ದಿಲ್ಲ, ಜಸ್ಟ್ ಈ ರೆಸಿಪಿ ಶೇ ಶೇರ್ ಮಾಡ್ಕೋಬೇಕಿತ್ತು. ನನ್ನ ಚಾನಲ್ನೇ ಫಸ್ಟ್ ಟೈಮ್ ನಾನು ಇದನ್ನು ತೋರ್ಸಕತ್ತೀನಿ ಅಂತ ಅಂದ್ಕೊಂಡಿನಿ. ಗ್ರೇವಿ ಭಾಳ ದಿನ ಆಗಿತ್ತು ತೋರಿಸಿದ್ದಿಲ್ಲ, ಯಾವಾಗ ಫಸ್ಟ್ ಫಸ್ಟಿಗೆ ತೋರಿಸಿದ್ದೇನೋ ಗೊತ್ತಿಲ್ಲ. ಸೊ ಹೀಗಾಗಿ ಶೇರ್ ಮಾಡ್ಕೊಂಡಿನಿ. ನೀವು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಬದಲು ವಡಾಖಾರ ಹಾಕ್ಕೊಂಡು ಮಾಡ್ಕೋಬೋದು ಸಿಂಪಲ್ಲಾಗಿ. ನಂದು ಎರಡು ನಿಮಿಷ ಕುದಿಲ್ರಿ, ಕುದಿಯಾಕೆ ಇಟ್ಟಿನಿ ಸಿಮ್ಮಾಕಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.